ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣು ರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆಯಲ್ಲಿ ಹೇಳ್ತಕ್ಕಂತಹ ಮಾಹಿತಿ ಮತ್ತು ಪರಿಹಾರಗಳು ನಿಮಗೆ ತುಂಬ ಉಪಯುಕ್ತಕರವಾಗಿರುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ 2024 ಆಗಸ್ಟ್ ತಿಂಗಳಿನ ವೃಷಭ ರಾಶಿ ಮತ್ತು ಸಿಂಹ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಗ್ರಹ ಸಂಚಾರ ಅಂದರೆ ಗ್ರಹಗಳು ಈ ಒಂದು ತಿಂಗಳಿನಲ್ಲಿ ಯಾವ ಯಾವ ರಾಶಿಗಳಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಮೊದಲನೇದಾಗಿ ರಾಹು ಮೀನ ರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಕುಂಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಗುರು ವೃಷಭ ರಾಶಿಯಲ್ಲಿ ಸಂಚಾರ, ಕುಜ ಆಗಸ್ಟ್ 26ನೇ ತಾರೀಕಿನ ತನಕ ವೃಷಭ ರಾಶಿಯಲ್ಲಿ ಸಂಚಾರ, ನಂತರ ಮಿಥುನ ರಾಶಿಯಲ್ಲಿ ಸಂಚಾರ, ಸೂರ್ಯ ಆಗಸ್ಟ್ 16ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸ್ವಕ್ಷೇತ್ರವಾಗಿರ್ತಕ್ಕಂತಹ ಸಿಂಹ ರಾಶಿಯಲ್ಲಿ ಸಂಚಾರ, ಶುಕ್ರ ಆಗಸ್ಟ್ ತಿಂಗಳಿನಲ್ಲಿ 25ನೇ ತಾರೀಕಿನ ತನಕ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧ ಆಗಸ್ಟ್ 5ನೇ ತಾರೀಕಿನಿಂದ ಆಗಸ್ಟ್ 26ನೇ ತಾರೀಕಿನ ತನಕ ವಕ್ರ ಮಾರ್ಗದಲ್ಲಿ ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಗ್ರಹ ಸಂಚಾರ ರೀತ್ಯ ಮೊದಲನೇದಾಗಿ ವೃಷಭ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಅಂತ ನೋಡೋಣ. ನೋಡಿ, ವೃಷಭ ರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಮೊದಲನೇದಾಗಿ ಲಾಭ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹ ರಾಹುವು, ಚತುರ್ಥ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಕ್ಕಂತಹ ಈ ಒಂದು ಶುಕ್ರ, ತೃತೀಯ ಚತುರ್ಥ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹ ಸೂರ್ಯನು ಕೂಡ ನಮಗೆ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಅಂದರೆ ಮೂರು ಗ್ರಹಗಳ ಶುಭ ಪರಿಣಾಮಗಳು ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಮೊದಲನೇದಾಗಿ ವೃಷಭ ರಾಶಿಯವರಿಗೆ ನೋಡಿ, ಈ ಒಂದು ಜನ್ಮ ರಾಶಿಯಲ್ಲೇ ಕುಜ ಮತ್ತು ಗುರುವಿನ ಸಂಚಾರ ಅಷ್ಟು ಒಳ್ಳೆಯದಲ್ಲ. ಈ ಒಂದು ವೃಷಭ ರಾಶಿಯವರಿಗೆ ಜನ್ಮ ರಾಶಿಯಲ್ಲಿ ಕುಜ ಗುರು ಬಂದಾಗ ನೋಡಿ, ಏನೋ ಒಂದು ತಿಳಿಯದ ಒಂದು ವ್ಯಥೆ ಉಂಟಾಗ್ತಕ್ಕಂಥದ್ದು, ಕುಟುಂಬದ ಒಂದು ವಿಚಾರದಲ್ಲಿ ಏನೋ ಒಂದು ನೋವು ಉಂಟಾಗ್ತಕ್ಕಂಥದ್ದು, ಮನೆಯ ಒಂದು ವಿಚಾರದಲ್ಲಿ ಒಂದು ದುರಸ್ತಿ ಆಗಿರ್ಬೋದು, ಏನಾದರೂ ಒಂದು ರಿಪೇರಿ ಮಾಡಬೇಕು, ಅಥವಾ ಮನೆ ಕಡೆ ನಿಮಗೆ ಒಂದು ಹಳೆಯ ನೆನಪುಗಳು ಬರ್ತಕ್ಕಂಥದ್ದು, ನಾನು ಈ ಒಂದು ಸಮಯದಲ್ಲಿ ಈ ಥರ ಇದ್ದೆ, ಅಥವಾ ಈ ಒಂದು ಸಮಯದಲ್ಲಿ ನಾವು ಈ ಥರ ಆಗಿದ್ವಿ, ಸೊ ಈ ಥರ ಏನೋ ಒಂದು ನೆನಪುಗಳು ಮಾಡ್ಕೊಳ್ತಕ್ಕಂತಹ ಸಾಧ್ಯತೆಗಳು. ಆಮೇಲೆ ಸ್ವಲ್ಪ ಎಲ್ಲೋ ಒಂದು ಕಡೆ ಮೂಡಿ ಆಗಿರ್ತಕ್ಕಂಥದ್ದು, ಅಂದರೆ ಯಾರ ಜೊತೆನೂ ಜಾಸ್ತಿ ಮಾತಾಡದೆ ಸುಮ್ಮನೆ ಕುತ್ಕೊಂಡಿರ್ತಕ್ಕಂಥದ್ದು, ಸುಮ್ಮನೆ ಒಬ್ಬರೇ ಇರಬೇಕಂತ ಅನಿಸ್ತಕ್ಕಂಥದ್ದು, ಈ ತರಹ ಒಂದು ಜನ್ಮರಾಶಿಯಲ್ಲಿರ್ತಕ್ಕಂತಹ ಗುರು ಮತ್ತು ಕುಜ ಆ ಥರ ಮಾಡ್ತಾ ಇದ್ದಾಗ ಮತ್ತು ಈ ಒಂದು ಗಂಡ ಹೆಂಡತಿಯರ ಒಂದು ವಿಚಾರದಲ್ಲಿ ಅವರ ಜೊತೆ ಸ್ವಲ್ಪ ಬಾಂಧವ್ಯಗಳು ಕಡಿಮೆ ಆಗಿರ್ತಕ್ಕಂತಹ ಸಾಧ್ಯತೆಗಳು. ಆಮೇಲೆ ಸ್ವಯಂಕೃತ ಅಪರಾಧಗಳು, ನಾನು ಈ ಥರ ತಪ್ಪುಗಳನ್ನು ಮಾಡಿದ್ದೆ, ಇವಾಗ ಈ ಥರ ಮಾಡಬಾರ್ದಾಗಿತ್ತು, ಇನ್ಮೇಲೆ ತಿದ್ಕೊಳೋ ಒಂದು ಪ್ರಯತ್ನ ಮಾಡೋಣ, ಈ ಥರ ಸ್ವಲ್ಪ ಒಬ್ಬರಿಗೆ ಅಂದರೆ ನಿಮಗೆ ನೀವೇ ಧೈರ್ಯ ಹೇಳ್ಕೊಂಡು ಮುಂದುವರಿತಕ್ಕಂತಹ ಸಾಧ್ಯತೆಗಳು. ಆಮೇಲೆ ಆಗಸ್ಟ್ 26ನೇ ತಾರೀಕಿನ ನಂತರ ಕುಜ ದ್ವಿತೀಯ ಸ್ಥಾನಕ್ಕೆ ಹೋಗ್ಬಿಡ್ತಾನೆ ಸ್ನೇಹಿತರೆ. ನೋಡಿ, ಕುಟುಂಬದಿಂದ ಸ್ವಲ್ಪ ಆದಷ್ಟು ದೂರ ಇರ್ತಕ್ಕಂತಹ ಸಾಧ್ಯತೆ, ಅಥವಾ ಆ ಒಂದು ಊಟದ ವಿಚಾರದಲ್ಲಿ ಸರಿಯಾಗಿ ವೇಳೆಗೆ ಊಟ ಮಾಡದೇ ಇರ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಮುಖ್ಯವಾಗಿ ರ್ಯಾಶ್ ಆಗಿ ಮಾತನಾಡ್ತಕ್ಕಂಥದ್ದು, ಅಂದರೆ ನಾವು ಮಾತಾಡೋ ಒಂದು ಶೈಲಿ ಬದಲಾಗ್ತಕ್ಕಂಥದ್ದು, ಬೇರೆಯವರಿಗೆ ಆ ಮಾತಿನಿಂದ ನೋವುಂಟಾಗ್ತಕ್ಕಂತಹ ಸಾಧ್ಯತೆ, ಆಕಸ್ಮಿಕ ಶರೀರಕ್ಕೆ ಗಾಯಗಳಾಗ್ತಕ್ಕಂಥದ್ದು, ಈ ಥರ ಸ್ವಲ್ಪ ಕುಜನ ಸಂಚಾರ ಅಷ್ಟು ಉತ್ತಮವಾಗಿರೋದಿಲ್ಲ. ಆಮೇಲೆ ಗುರು ಕೂಡ ನಿಮಗೆ ಅಷ್ಟೊಂದು ಒಂದು ಉತ್ತಮವಾಗಿರ್ತಕ್ಕಂತಹ ಸಂಚಾರ ಇದಾಗಿರೋದಿಲ್ಲ ಸ್ನೇಹಿತರೆ. ಜನ್ಮರಾಶಿಲಿರ್ತಕ್ಕಂತಹ ಈ ಗ್ರಹಗಳು ಈ ಥರ ಒಂದು ಫಲಿತಾಂಶಗಳನ್ನು ಕೊಡ್ತಾ ಇದ್ದರೆ, ಇಲ್ಲಿ ನೋಡಿ ಮುಖ್ಯವಾಗಿ ಚತುರ್ಥ ಸ್ಥಾನದಲ್ಲಿ ಈ ಒಂದು ಶುಕ್ರ, ತೃತೀಯ ಸ್ಥಾನದಲ್ಲಿ ರವಿ, ಆಗಸ್ಟ್ 16ನೇ ತಾರೀಕಿನ ತನಕ ತೃತೀಯ ಸ್ಥಾನದಲ್ಲಿ, ನಂತರ ಚತುರ್ಥ ಸ್ಥಾನದಲ್ಲಿ ಸಂಚಾರ. ನೋಡಿ, ಮನೆಯ ಒಂದು ವಿಚಾರ ಆಗಿರ್ಬೋದು, ಮತ್ತು ಬುಧನು ಕೂಡ ಅದೇ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು, ಮನೆಯ ಒಂದು ವಿಚಾರದಲ್ಲಾಗಿರ್ಬೋದು, ಕುಟುಂಬದಲ್ಲಿ ಯಾವುದೋ ಒಂದು ನೋವುಂಟಾಗ್ತಕ್ಕಂತಹ ಸಂಗತಿ ನಡೆದು ಅದರಿಂದ ಸ್ವಲ್ಪ ನೋವಾಗಿರ್ಬೋದು, ಅಥವಾ ಮನೆ ದುರಸ್ತಿ ಆಗಿರ್ಬೋದು, ವಾಹನದ ಒಂದು ವಿಚಾರ ಆಗಿರ್ಬೋದು, ಈ ಥರ ಈ ಒಂದು ವಿಚಾರಕ್ಕೆ ಜಾಸ್ತಿ ಖರ್ಚುಗಳನ್ನು ಮಾಡೋ ಒಂದು ಅವಶ್ಯಕತೆಗಳು ಬರ್ತಾ ಇರುತ್ತೆ ಈ ತಿಂಗಳಿನಲ್ಲಿ ಸ್ನೇಹಿತರೆ. ಅಂದರೆ ಸ್ವಲ್ಪ ಈ ಥರ ಗೃಹ, ಮನೆ, ಈ ಒಂದು ಕುಟುಂಬದ ಒಂದು ವಿಚಾರದಲ್ಲಿ ನಿಮಗೆ ಸ್ವಲ್ಪ ತಿಳಿಯದ ನೋವು ಈ ಥರ ಜಾಸ್ತಿ ಇರುತ್ತೆ. ಆಮೇಲೆ ಸಂತಾನದ ಒಂದು ವಿಚಾರದಲ್ಲಿ ನೋವು, ಸಂತಾನ ಆಗದೇ ಇರ್ತಕ್ಕಂಥವ್ರಿಗೆ ಅದರಿಂದ ನೋವು ಉಂಟಾಗ್ತಕ್ಕಂಥದ್ದು, ಈ ಥರ ಸ್ವಲ್ಪ ಫಲಿತಾಂಶಗಳು ಬರ್ತಾ ಇರುತ್ತೆ. ಇದರ ಜೊತೆ ಲಾಭಸ್ಥಾನದಲ್ಲಿರ್ತಕ್ಕಂತಹ ಒಂದು ರಾಹುವಿನ ಸಂಚಾರ ಆಗಿಂದಾಗೆ ನಮಗೆ ಆರ್ಥಿಕ ವಿಚಾರದಲ್ಲಿ ಯಾರಾದರೂ ಒಬ್ಬರು ಸಹಾಯ ಮಾಡ್ತಕ್ಕಂಥದ್ದು, ಈ ಥರ ಏನಾದರೂ ಒಂದು ವಿಚಾರದಲ್ಲಿ ಒಂದು ಸ್ನೇಹಿತರಾಗಿರ್ಬೋದು ಅಥವಾ ಒಡ ಹುಟ್ಟಿದವರಾಗಿರ್ಬೋದು, ಈ ಥರ ಸ್ವಲ್ಪ ನಮಗೆ ಆರ್ಥಿಕ ವಿಚಾರದಲ್ಲಿ ಏನಾದರೂ ಸ್ವಲ್ಪ ತೊಂದರೆ ಬಂದಾಗ ಸ್ವಲ್ಪ ಲಾಭ ಅಂತಕ್ಕಂಥದ್ದು ಬರ್ತಾ ಇರುತ್ತೆ. ಯಾವುದೇ ರೀತಿ ಒಂದು ತೊಂದರೆ ಇಲ್ದಂಗೆ ಮುಂದಕ್ಕೆ ಹೋಗೋದಕ್ಕೂ ಕೂಡ ನಮಗೆ ಇಲ್ಲಿ ಸಹಾಯ ಕೂಡ ನಮಗೆ ಸಿಗ್ತಾ ಇರುತ್ತೆ ಅಂತ ಹೇಳಬಹುದು. ಇನ್ನು ದಶಮ ಸ್ಥಾನದಲ್ಲಿ ಶನಿ ವಕ್ರಿ ಆಗಿರ್ತಕ್ಕಂಥದ್ದು, ಬುಧನು ಕೂಡ ವಕ್ರಿ. ಆದರೆ ನೋಡಿ, ಈ ತಿಂಗಳಿನಲ್ಲಿ ಈ ಒಂದು ವೃಷಭ ರಾಶಿಯವರು ನೆನಪಲ್ಲಿ ಇಟ್ಕೋಬೇಕಾಗಿರೋ ಒಂದು ವಿಷಯ ಏನಪ್ಪಾ ಅಂತಂದರೆ, ಉದ್ಯೋಗ ಇಲ್ಲದೆ ಇರ್ತಕ್ಕಂಥವ್ರಿಗೆ ಒಂದು ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇರುತ್ತೆ ಸ್ನೇಹಿತರೆ. ಅಂದರೆ ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಸ್ವಲ್ಪ ಪೀಸ್ ಅಂದರೆ ನೆಮ್ಮದಿ ಸಿಗ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಮಿಕ್ಕಿದ ಎಲ್ಲ ಒಂದು ವಿಚಾರದಲ್ಲೂ ಕೂಡ ಸ್ವಲ್ಪ ತೊಂದರೆಗಳು ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಇಲ್ಲಿ ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬಹುದು. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಮಿಶ್ರ ಫಲಿತಾಂಶಗಳು ಕಾದಿವೆ. ಈ ಒಂದು ವೃಷಭ ರಾಶಿಯವರು ನೀವು ಮಾಡಬೇಕಾಗಿರೋ ಕೆಲಸ ವಿಷ್ಣುವಿನ ಆರಾಧನೆ, ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ.
ಆಮೇಲೆ ಇಲ್ಲಿ ಮುಖ್ಯವಾಗಿ ಕುಜ ಮತ್ತು ಗುರು ಗ್ರಹಗಳಿಗೆ ಈ ಒಂದು ಕುಜನಿಗೆ ತೊಗರಿ ಬೇಳೆ ಮತ್ತು ಗುರುವಿಗೆ ಕಡಲೆಕಾಳನ್ನು ನೆನೆ ಹಾಕಿಬಿಟ್ಟು ಒಂದು 9 ದಿನ ರಾತ್ರಿ ಹೊತ್ತು ನೆನೆ ಹಾಕೋದು, ಬೆಳಗ್ಗೆ ಹೊತ್ತು ಬೆಲ್ಲ ಮಿಶ್ರಣ ಮಾಡಿಬಿಟ್ಟು ಎತ್ತಿಗೆ ತಿನ್ನಿಸೋ ಒಂದು ಪ್ರಯತ್ನ ಮಾಡಿ. ಮತ್ತು ಕಾಲಭೈರವೇಶ್ವರ ಅಥವಾ ಈಶ್ವರ ದೇವರಿಗೆ ಅಭಿಷೇಕಗಳನ್ನು ಮಾಡಿಸ್ತಾ ಇರಿ. ಅಥವಾ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅಂತಕ್ಕಂತಹ ಮಂತ್ರವನ್ನು ಹೇಳ್ಕೊಳೋದಕ್ಕೆ ಪ್ರಯತ್ನ ಪಡಿ. ಭಾನುವಾರದ ದಿನ ಸೂರ್ಯ ನಮಸ್ಕಾರ, ಆದಿತ್ಯ ಸ್ತೋತ್ರ ಪಾರಾಯಣ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಇನ್ನು ಮುಂದಿನ ರಾಶಿ ನೋಡಿ, ಈ ಒಂದು ಸಿಂಹ ರಾಶಿಯವರಿಗೆ ಈ ಒಂದು ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಸ್ವಲ್ಪ ಸಪ್ತಮ ಸ್ಥಾನದಲ್ಲಿ ವಕ್ರಿ ಆಗಿರ್ತಕ್ಕಂತಹ ಶನಿಯಿಂದ ಸ್ವಲ್ಪ ಶುಭ ಫಲಿತಾಂಶಗಳು, ಜನ್ಮರಾಶಿಯಲ್ಲೇ ದ್ವಿತೀಯಾಧಿಪತಿ ಬುಧ ವಕ್ರಿ, ಶುಕ್ರ ಕೂಡ ಅಲ್ಲೇ ಇರ್ತಕ್ಕಂಥದ್ದು. ಇಲ್ಲಿ ದಶಮ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂತಹ ಕುಜ ಮತ್ತು ಗುರು, ಆಮೇಲೆ ಜನ್ಮರಾಶಿಗೆ ಆಗಸ್ಟ್ 16ನೇ ತಾರೀಕಿನ ನಂತರ ಜನ್ಮರಾಶಿಗೆ ಬರ್ತಾ ಇರ್ತಕ್ಕಂತಹ ಈ ಒಂದು ಸೂರ್ಯ, ಆಮೇಲೆ ಆಗಸ್ಟ್ 26ನೇ ತಾರೀಕಿನ ನಂತರ ಕುಜನ ಒಂದು ಬದಲಾವಣೆ ಲಾಭಸ್ಥಾನಕ್ಕೆ ಹೋಗ್ತಾ ಇದೆ. ಇದು ತುಂಬ ಒಳ್ಳೆಯ ಫಲಿತಾಂಶಗಳನ್ನು ಸಿಂಹರಾಶಿಯವರಿಗೆ ತಂದುಕೊಡೋದ್ರಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಸಂದೇಹನೇ ಇರೋದಿಲ್ಲ. ಮುಖ್ಯವಾಗಿ ಸಿಂಹರಾಶಿಯವರಿಗೆ ಈ ಒಂದು ತಿಂಗಳು ಮೊದಲ ಪ್ರಾರಂಭ ಆಗ್ತಿದ್ದಂಗೆ ಗ್ರೌತ್ ಅಂದರೆ ಬೇಗ ಬೆಳವಣಿಗೆ ಅಂತಕ್ಕಂಥದ್ದು ಇಲ್ಲೇನು ಕಂಡು ಬರ್ತಾ ಇರೋದಿಲ್ಲ. ನಿಧಾನವಾಗಿ ನಿಮ್ಮ ಕೆಲಸ ಕಾರ್ಯಗಳು ಆಗ್ತಾ ಇರುತ್ತೆ. ಉದ್ಯೋಗ ಸಿಗದೇ ಇರ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ವಿಳಂಬದ ಒಂದು ವಿಚಾರ, ವಿಳಂಬ ಆಗ್ತಾ ಆಗ್ತಾ ಅಂದರೆ ನಿಧಾನವಾಗಿ ಕೆಲಸ ಸಿಗ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಆಮೇಲೆ ಹಣಕಾಸಿನ ವಿಚಾರದಲ್ಲೂ ಕೂಡ ಸ್ವಲ್ಪ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಅಂದರೆ ಜಾಸ್ತಿ ಇನ್ಕಮ್ ಅಂತಕ್ಕಂಥದ್ದು ಇರೋದಿಲ್ಲ, ಆದರೆ ದುಡ್ಡಿಗೆ ಏನು ತೊಂದರೆ ಇರೋದಿಲ್ಲ. ಪೂರ್ತಿಯಾಗಿ ಇನ್ಕಮ್ ಬರುತ್ತೆ ಅಂತಲೂ ಇಲ್ಲಿ ಇರೋದಿಲ್ಲ, ಬಟ್ ದುಡ್ಡಿಗೆ ಕೊರತೆ ಅಂತೂ ಇರೋದಿಲ್ಲ. ಆಗಿಂದಾಗೆ ಸ್ವಲ್ಪ ಹಣ ನಿಮ್ಮ ಕೈಗೆ ಸಿಗ್ತಾ ಇರುತ್ತೆ, ಖರ್ಚುಗಳು ಕೂಡ ಅದೇ ಥರನೇ ಇರುತ್ತೆ. ಆಮೇಲೆ ಮುಖ್ಯವಾಗಿ ಉದ್ಯೋಗದ ಒಂದು ವಿಚಾರದಲ್ಲಿ ನಿಮಗೆ ಆಗಸ್ಟ್ 16ನೇ ತಾರೀಕಿನ ನಂತರ ಉದ್ಯೋಗದ ವಿಚಾರದಲ್ಲಿ ಅಭಿವೃದ್ಧಿ ಕಾಣುವ ಒಂದು ಸಮಯ ಇದಾಗಿರುತ್ತೆ ಸ್ನೇಹಿತರೆ. ಆಮೇಲೆ ಈ ಒಂದು ಸಿಂಹರಾಶಿಯವರು ಯಾರ್ಯಾರು ಸೈಟ್ ಆಗಿರ್ಬೋದು, ಮನೆ ಆಗಿರ್ಬೋದು, ಅಥವಾ ಈ ಒಂದು ಗೃಹದ ಒಂದು ಬದಲಾವಣೆ ಆಗಿರ್ಬೋದು, ಈ ಒಂದು ಜಮೀನು ಆಗಿರ್ಬೋದು, ಇದೆಲ್ಲನೂ ಕೂಡ ನಿಮಗೆ ಆಗಸ್ಟ್ 26ನೇ ತಾರೀಕಿನ ನಂತರ ಯಶಸ್ವಿ ಸಿಗ್ತಾ ಹೋಗುತ್ತೆ. ಇನ್ನು ರಿಜಿಸ್ಟ್ರೇಷನ್ ಆಗಿರೋದಿಲ್ಲ, ರಿಜಿಸ್ಟ್ರೇಷನ್ಗೋಸ್ಕರ ಓಡಾಡ್ತಾ ಇರ್ತೀರಾ. ಈ ತಿಂಗಳಿನ ಕೊನೆಯ ಭಾಗದಲ್ಲಿ ರಿಜಿಸ್ಟ್ರೇಷನ್ ಆಗ್ತಕ್ಕಂಥದ್ದು, ಅಥವಾ ನಿಮಗೆ ಯಾವುದೋ ಒಂದು ಸೈಟು ಅಥವಾ ಯಾವುದೋ ಒಂದು ಮನೆ ತಗೊಳ್ತಕ್ಕಂಥದ್ದು ಅಥವಾ ಆಫರ್ ಬರ್ತಕ್ಕಂತಹ ಸಾಧ್ಯತೆಗಳು ಈ ಒಂದು ತಿಂಗಳಿನಲ್ಲಿ ಕೊನೆಯ ಭಾಗದಲ್ಲಿ ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ಮಿಕ್ಕಿದ ಎಲ್ಲ ಒಂದು ವಿಚಾರದಲ್ಲೂ ವ್ಯಾಪಾರದಲ್ಲಿ ಚೆನ್ನಾಗಿರುತ್ತೆ, ತೊಂದರೆ ಇರೋದಿಲ್ಲ. ಮತ್ತಾಮೇಲೆ ಅಷ್ಟಮ ರಾಹುವಿನ ಪ್ರಭಾವ ಸ್ವಲ್ಪ ಆಕಸ್ಮಿಕವಾಗಿ ಅಪವಾದಗಳು ಬರ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಅಪವಾದ ಬರುವ ಸಾಧ್ಯತೆ ಇರುತ್ತೆ ಈ ಒಂದು ಸ್ತ್ರೀಯರಿಂದ ಆಗಿರ್ಬೋದು ಅಥವಾ ಕುಟುಂಬದ ಒಂದು ವಿಚಾರದಲ್ಲಿ ಆಗಿರ್ಬೋದು, ಈ ಥರ ಸ್ವಲ್ಪ ಅಪವಾದ ಅಥವಾ ಆಕಸ್ಮಿಕ ಒಂದು ಅಪಘಾತಗಳಾಗ್ತಕ್ಕಂಥದ್ದು ಅಥವಾ ಅಪಘಾತ ಆಗುತ್ತೆ ಅಂತಕ್ಕಂಥ ಭಯ ವಾತಾವರಣ ಸೃಷ್ಟಿ ಆಗ್ತಕ್ಕಂಥದ್ದು, ಈ ಥರ ಸ್ವಲ್ಪ ಮಿಶ್ರ ಫಲಿತಾಂಶಗಳು ರಾಹುವಿನಿಂದ ಸಿಗ್ತಾ ಇರುತ್ತೆ. ಸ್ವಲ್ಪ ಇದರ ಕಡೆ ನೀವು ಗಮನ ಕೊಟ್ಕೊತ ಹೋಗಿ. ಇನ್ನು ಮಿಕ್ಕಿನ ಒಂದು ವಿಚಾರದಲ್ಲಿ ಅಂದರೆ ಉದ್ಯೋಗದ ವಿಚಾರದಲ್ಲಿ ಅಭಿವೃದ್ಧಿ ನಿಧಾನಗತಿಯಲ್ಲಿ ಆಗ್ತಾ ಹೋಗುತ್ತೆ. ಕುಟುಂಬದ ಒಂದು ವಿಚಾರದಲ್ಲಾಗಿರ್ಬೋದು ಅಥವಾ ಮನೆಯ ಒಂದು ವಿಚಾರದಲ್ಲಾಗಿರ್ಬೋದು, ಸೈಟ್ ವಿಚಾರದಲ್ಲಾಗಿರ್ಬೋದು, ಇದು ಕೂಡ ನಿಮಗೆ ನಿಧಾನವಾಗಿ ಆಗ್ತಾ ಹೋಗುತ್ತೆ. ಬಟ್ ಬೇಗನೆ ಎಲ್ಲ ಕೆಲಸಗಳು ಬೇಗ ಬೇಗ ಆಗ್ತಕ್ಕಂತಹ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಖರ್ಚು ಕೂಡ ಜಾಸ್ತಿ ಇರುತ್ತೆ. ಬರುವ ಆದಾಯಕ್ಕಿಂತ ಅಂದರೆ ಉತ್ಪನ್ನಕ್ಕಿಂತ ಖರ್ಚು ಜಾಸ್ತಿ ಇರುತ್ತೆ ಅಂತಲೇ ಇಲ್ಲಿ ಹೇಳ್ಬೋದು. ಈ ಒಂದು ಗಂಡ ಹೆಂಡತಿಯರ ವಿಚಾರದಲ್ಲಾಗಿರ್ಬೋದು ಸ್ವಲ್ಪ ಒಂದು ಬಿಗುವಿನ ವಾತಾವರಣನೇ ಇರುತ್ತೆ. ಒಬ್ರಿಗೊಬ್ಬರು ಪರಸ್ಪರ ವಿರುದ್ಧವಾಗಿ ನಡ್ಕೊಳ್ತಕ್ಕಂತಹ ಸಾಧ್ಯತೆಗಳು ಕೂಡ ಇಲ್ಲಿ ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತ ಹೇಳಬಹುದು. ಒಟ್ಟಾರೆಯಾಗಿ ಆಗಸ್ಟ್ 16ನೇ ತಾರೀಕಿನ ನಂತರ ಸಿಂಹರಾಶಿಯವರಿಗೆ ಸ್ವಲ್ಪ ಯಶಸ್ಸು ಸಿಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ ಅಂತ ಹೇಳಬಹುದು. ನೆಕ್ಸ್ಟು ಈ ಒಂದು ಸಿಂಹರಾಶಿಯವರು ಪ್ರತಿನಿತ್ಯ ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ, ಸೂರ್ಯನಿಗೆ ಅರ್ಘ್ಯ ಕೊಡೋದನ್ನು ಮರಿಬೇಡಿ. ಆಮೇಲೆ ಅಷ್ಟಮ ಭಾವ ರಾಹುವಿನ ದೋಷ ಕಡಿಮೆ ಆಗೋದಕ್ಕೆ ಕಾಳಿಕಾ ದೇವಿಗೆ ಕೆಂಪು ಹೂಗಳನ್ನು ನೀವು ಕೊಡೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಕಾಲಭೈರವೇಶ್ವರ ಸ್ವಾಮಿಯ ಒಂದು ಗಾಯತ್ರಿ ಮಂತ್ರ ಬರುತ್ತೆ, ಅದನ್ನು ಪಠನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಸ್ವಲ್ಪ ಗುರುವಾರ ಗುರುವಾರ ರಾಯರ ಮಠಕ್ಕೆ ಅಥವಾ ದತ್ತಾತ್ರೇಯ ಒಂದು ಕ್ಷೇತ್ರಕ್ಕೆ ಹೋಗೋದಕ್ಕೆ ಪ್ರಯತ್ನ ಪಡಿ. ಖಂಡಿತ ನಿಮಗೆ ಯಶಸ್ಸು ಸಿಗ್ತಕ್ಕಂತಹ ಒಂದು ಕಾಲ ಬರ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.